ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ತುಂಬಾ ಅದ್ಭುತವಾದ ಹಾಡು. DBOSS Harikrishna combination super. ಈ ವರ್ಷದ ಸೂಪರ್ ಡೂಪರ್ ಹಿಟ್ ಮೂವಿ ಆಗೋದು ಖಂಡಿತ. ನೀ ಕಾಣೋ ಎಲ್ಲ ಕನಸ ಮಾಡುವೆನು ನಾನು ನನಸ, ದಾಸ ನಿನಗೆ ಖಾಸ. Wow wow. Melodiously sung by melody king and queen Sonu Nigam and Shreya Ghoshal. ನಮ್ ಬಾಸ್ ಸಾಂಗ್ ಎಷ್ಟ್ ಸಲ ಕೇಳಿದ್ರು ಕೇಳ್ಬೇಕು ಅಂತ ಅನ್ಸ್ತಿದೆ. ಜೈ ಡಿ ಬಾಸ್. ನಮ್ ಬಾಸ್ಗೆ ನಮ್ ಬಾಸೇ ಸರಿ. No one can replace boss place. Super song, sweet song, good music, nice lyrics. Jai D boss, Jai KFI. What a lovely composition. Thank you Hari sir. D Boss, man of million hearts. ಒಂದೇ ಕಣೆ ಒತ್ತಾಯ ನಿಂಗೆ ಹಣೆ ಬಿಂದಿಯ ದಿನನಿತ್ಯ ಇಡೋ ಕೆಲಸ ನಂದು. Sonu Nigam, Shreya Ghoshal, wow, super. Yajamana blockbuster film on the way. Fall in love with Yajamana, D Boss. Nice lyrics, song and moreover, after a long time I am listening Sonu and Shreya duet voice in our Kannada language. ಸಕ್ಕರೆ ನಾಡಿನ ಅಕ್ಕರೆಯ ಹುಡುಗ ನಮ್ಮ ಡಿ ಬಾಸ್. ಹಬ್ಬ, wow, super melody song, super. We love you D Boss. Lovely song, addicted. ಒಂದು ಮಳೆಬಿಲ್ಲು ಈಸಿಲಿ ರೀಪ್ಲೇಸ್ಡ್ ಬೈ ಒಂದು ಮುಂಜಾನೆ. ದಾಸ ನನ್ನ ಹೃದಯದ ಅರಸ. Darshan sir looking very smart in this song. Super lyrics, super magical song. ತುಂಬಾ ಚೆನ್ನಾಗಿದೆ, ತುಂಬಾ ಕಲರ್ಫುಲ್ ಸಾಂಗ್. ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ. ಅಂದು ಒಂದು ಮಳೆಬಿಲ್ಲು, ಇಂದು ಒಂದು ಮುಂಜಾನೆ. ಪ್ರೇಮಿಗಳಿಗೆ ಮನಮುಟ್ಟೋ ಗೀತೆ. ಜೈ ಡಿ ಬಾಸ್, ಸಾಂಗ್ ಸೂಪರ್. ಪಕ್ಕಾ ಡಿ ಬಾಸ್ ಅಭಿಮಾನಿ. ಕಿರಿಕ್ ಹುಡುಗಿಗೆ ಖಡಕ್ song, mass leader box office ಧೂಳ್. Super lyrics and fabulous melody song, mind blowing fantastic song, mesmerising this music. ನಮ್ ಬಾಸ್ ಅಂದ್ರೆ ಸುಮ್ನೆನಾ? Ultra stylish, ultimate boss, lovely, super song. Okay friends, ಇದಾಗಿತ್ತು ಯಜಮಾನನ ಒಂದು ಮುಂಜಾನೆಗೆ ತನ್ನ ಅಭಿಮಾನಿಗಳು ಕೊಟ್ಟ ಪ್ರೀತಿಯ ಕಮೆಂಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.